Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಬನಶಂಕರಿ ಪಿಯು ಕಾಲೇಜು ನೂತನ ಕಟ್ಟಡ ಕಾಮಗಾರಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಗ್ರಾಮೀಣ ಪ್ರದೇಶಗಳಲ್ಲಿನ ಹೆಣ್ಣು ಮಕ್ಕಳು ಹೆಚ್ಚಿನ ವಿದ್ಯಾರ್ಜನೆಗೆ ದೂರದ ಊರುಗಳಿಗೆ ತೆರಳಿ ವಿದ್ಯಾಭ್ಯಾಸ ಮಾಡುವುದಕ್ಕೆ ತೊಂದರೆಯಾಗುವ ಉದ್ದೇಶದಿಂದ ನೂರಾರು ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸುತ್ತಿದ್ದು, ಅಂತಹ ಮಕ್ಕಳ ಭವಿಷ್ಯವನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಸರ್ಕಾರ ನೂತನ ಯೋಜನೆಗಳನ್ನು ರೂಪಿಸುತ್ತಿದೆ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಶನಿವಾರ ಶಿರಹಟ್ಟಿ ತಾಲೂಕಿನ ಹೆಬ್ಬಾಳ ಗ್ರಾಮದ ಬನಶಂಕರಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನೂತನ ಕಟ್ಟಡ ಕಾಮಗಾರಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಲೋಕೋಪಯೋಗಿ ಇಲಾಖೆಯ ಉಪವಿಭಾಗ ಶಿರಹಟ್ಟಿ ಒಂದು ಕಾಲೇಜಿನ ಹೊಸದಾಗಿ ಎರಡು ಕೊಠಡಿಗಳ ಒಂದು ಉದ್ಘಾಟನಾ, ಅಂದರೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಮತ್ತು
ನೂತನ ಕಟ್ಟಡ ನಿರ್ಮಾಣವಾಗುತ್ತಿರುವುದು ಅಭಿವೃದ್ಧಿಯ ಸಂಕೇತವಾಗಿದೆ. ಉತ್ತಮ ರೀತಿಯಲ್ಲಿ ಕಟ್ಟಡ ನಿರ್ಮಾಣವಾಗಿ ಶೀಘ್ರದಲ್ಲಿಯೇ ಬಳಕೆಗೆ ಲಭ್ಯವಾಗಲಿ ಎಂದರು. ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಉತ್ತಮವಾದ ಶೈಕ್ಷಣಿಕ ಸೌಲಭ್ಯ ಅಗತ್ಯವಾಗಿದೆ.
ಮಾಜಿ ಅಧ್ಯಕ್ಷರಾದಂಥ ಸರ್ ಅವರು, ಉಮೇಶ್ ಅವರು,
ಖಾಸಗಿ ಕಾಲೇಜುಗಳನ್ನು ಮೀರಿಸುವಂತಹ ವಾತಾವರಣ ಸರ್ಕಾರಿ ಕಾಲೇಜಿನಲ್ಲಿ ನಿರ್ಮಾಣವಾಗಬೇಕಿದೆ.
ಮತ್ತು ಎಲ್ಲ ಎಲ್ಲ
ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಶೈಕ್ಷಣಿಕ ವೆಚ್ಚಕ್ಕಾಗಿ ಸಾಕಷ್ಟು ಹಣವನ್ನ ವ್ಯಯ ಮಾಡುತ್ತಿದೆ.
ಗ್ರಾಮ ಪಂಚಾಯತಿ ಬರುವಂಥ ಏನು ಚೌಡಾರ, ಚೌಡಹಳ್ಳಿ ಮತ್ತು ಎಲ್ಲ ಕನಕವಾಡ ಮತ್ತು ಹೆಬ್ಬಾಳ ಈ ಎಲ್ಲ ಗ್ರಾಮ ಪಂಚಾಯತಿ ವಿಶೇಷವಾದಂಥ ನಿಮಗೆಲ್ಲರಿಗೂ ಗೊತ್ತಿಲ್ಲ ವಿಶೇಷವಾದಂಥ ಯೋಜನೆಯಲ್ಲಿ ಆಲ್ರೆಡಿ ಬೇರೆ ಬೇರೆ ಕಾಲೇಜಿನಲ್ಲಿ ಆಲ್ರೆಡಿ ಕೆಲಸವನ್ನು ಪ್ರಾರಂಭಿಸಲಾಗಿದೆ.
ಇದರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು. 50 ಲಕ್ಷ ರೂಪಾಯಿ ಮೊತ್ತದಲ್ಲಿ ಕಟ್ಟಡ ಕಾಮಗಾರಿ, ಸಿಸಿ ರಸ್ತೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನೀಡುವ ಕಾಮಗಾರಿ ಇದಾಗಿದ್ದು, ಗುಣಮಟ್ಟದ ಕೆಲಸ ಮಾಡುವ ಅಗತ್ಯವಿದೆ. ಇದಕ್ಕೆ ಗ್ರಾಮಸ್ಥರ ಸಹಕಾರ ಮತ್ತು ಪ್ರೋತ್ಸಾಹ ಅವಶ್ಯವೆಂದು ಹೇಳಿದರು.
ವಿಶೇಷವಾಗಿ ಕಟಕೋಳ ಮತ್ತು ಬೇರೆ ಬೇರೆ ಬೆಳ್ಳಟ್ಟಿ ಮೂರು ಕಾಲೇಜುಗಳಲ್ಲಿ ಸಹಿತ ಕೆಲಸ ಆಲ್ರೆಡಿ ಪ್ರಾರಂಭವಾಗಿದೆ.
ಕಾಲೇಜಿನ ಭೂದಾನಿ ಚನ್ನಬಸನಗೌಡ ಪಾಟೀಲ್, ಶಿವನಗೌಡರು ಕಂಟಿಗೌಡರ್, ರಾಜೀವ್ ರೆಡ್ಡಿ ಬೊಮ್ಮನಕಟ್ಟಿ, ಶಂಭುಗೌಡರು ಪಾಟೀಲ, ಮಹೇಶ್ ಗೌಡ ತೆಗ್ಗಿನಮನಿ, ಶರಣಪ್ಪ ಬಾರಕೇರ, ಸಂಗಣ್ಣ ಮೆಣಸಿನಕಾಯಿ, ದೇವರಾಜ್ ಮೇಟಿ, ಹಾಲಯ್ಯ ಮಠದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಫಕೀರಪ್ಪ ನರಸಮ್ಮನವರ್, ಚನ್ನಬಸವನಗೌಡ ಪಾಟೀಲ, ಶಿವಣ್ಣ ಹಾವೇರಿ, ಸಿಆರ್ ಪಾಟೀಲ, ರಾಕೇಶ್ ರಡ್ಡೇರ, ಹಿಂದುಳಿದ ವರ್ಗದ ಯುವ ಮುಖಂಡ ಪ್ರಶಾಂತ್ ಜಾಡರ ಸೇರಿದಂತೆ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಪಿಯು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ನಮ್ಮ ಹೆಬ್ಬಾಳದಲ್ಲಿ ಇವತ್ತಿನ ದಿನ ಈ ಭೂಮಿ ಪೂಜೆ ಕಾರ್ಯಕ್ರಮ ನೆರವೇರಿಸ್ತಾ ಇದೆ. ಎರಡು ಕ್ಲಾಸ್ ರೂಮ್ ಆಗಬೇಕು, ಅದ್ರ ಜೊತೆಯಲ್ಲಿ ಏನು ವಿದ್ಯುತ್ತೀಕರಣ ಮತ್ತು ಡೆಸ್ಕ್ಗಳು ಕೊಡಿಸುವುದು ಮತ್ತು ಉಳಿದಂಥ ಏನು ಮಳೆ ನೀರು ಕೊಯ್ಲು, ಇಂಗು ಮತ್ತು ಸಿಸಿ ರಸ್ತೆ ಪೂರೈಸುವಂಥ ಎಲ್ಲ ಕಾಮಗಾರಿಗಳನ್ನು ಒಳಗೊಂಡಂತೆ ಸುಮಾರು 50 ಲಕ್ಷ ರೂಪಾಯಿಯ ಒಂದು ಅನುದಾನವನ್ನು ಬಿಡುಗಡೆ ಆಗಿದೆ. ಈ ಬಿಡುಗಡೆ ಆದಂಥ ಅನುದಾನ ಇವತ್ತಿನ ದಿನ ಈ ಭೂಮಿ ಪೂಜೆ ಕಾರ್ಯಕ್ರಮ ನೆರವೇರಿಸ್ತಾ ಇದೆ. ಎರಡು ಕ್ಲಾಸ್ ರೂಮ್ ಆಗಬೇಕು, ಅದರ ಜೊತೆಯಲ್ಲಿ ಏನು ವಿದ್ಯುತ್ತೀಕರಣ ಮತ್ತು ಡೆಸ್ಕ್ಗಳು ಕೊಡಿಸುವುದು ಮತ್ತು ಉಳಿದಂಥ ಏನು ಮಳೆ ನೀರು ಕೊಯ್ಲು, ಇಂಗು ಹಿಂಡೆ ಮತ್ತು ಸಿಸಿ ರಸ್ತೆ ಪೂರೈಸುವಂಥ ಎಲ್ಲ ಕಾಮಗಾರಿಗಳನ್ನು ಒಳಗೊಂಡಂತೆ ಸುಮಾರು 50 ಲಕ್ಷ ರೂಪಾಯಿಯ ಒಂದು ಅನುದಾನವನ್ನು ಬಿಡುಗಡೆ ಆಗಿದೆ. ಈ ಬಿಡುಗಡೆ ಆದಂಥ ಅನುದಾನವನ್ನು 6 ತಿಂಗಳ ಒಳಗೆ ನಮಗೆ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕಾಗಿದೆ. ಅತ್ಯಂತ ಒಳ್ಳೆಯ ರೀತಿಯಿಂದ ಈ ಕಟ್ಟಡವನ್ನು ಕಟ್ಟಲಿ, ನಮ್ಮ ಏನು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನೊಳಗೆ. ಯಾಕಂದರೆ ಎರಡೇ ಎರಡು ಕ್ಲಾಸ್ ರೂಮ್ ಇದೆ, ಬೇರೆ ನಮ್ಮ ಸಿಬ್ಬಂದಿಗಳಿಗೂ ಸಹಿತ ಸ್ಟಾಫ್ ರೂಮ್ ಇಲ್ಲ, ಬೇರೆ ಬೇರೆ ಇರ್ಲಿಕ್ಕೂ ಸಹಿತ ವ್ಯವಸ್ಥೆಗಳಿಲ್ಲ. ಇದಾದ ನಂತರ ಮತ್ತೆ ಅನುಕೂಲ ಆಗುವಂಥ ಅನುಕೂಲ ಆಗ್ತದೆ. ಅದ್ರ ಜೊತೆಯಲ್ಲಿ ಮತ್ತೆ ಬಂದಂಥ ಅನುದಾನದಲ್ಲಿ ಇನ್ನೊಂದು ಎರಡು ಮೂರು ಕ್ಲಾಸ್ ರೂಮ್ಗಳನ್ನು ಮಾಡುವಂಥದ್ದು, ಕೊಠಡಿಗಳನ್ನು ತರುವಂಥ ಕೆಲಸನೂ ಸಹಿತ ನಾವು ಮತ್ತು ಊರಿನ ಹಿರಿಯರು ಕೂಡಿ ಮಾಡ್ತೀವಿ. ಎರಡನೇದಾಗಿ ನಮ್ಮೆಲ್ಲ ಏನು ಒಂದು ಸಂಖ್ಯೆ ಇದೆ, ಸ್ವಲ್ಪ ಹೆಚ್ಚಿಗೆ ಆಗಬೇಕಾಗಿದೆ, ಸ್ಟ್ರೆಂತ್ ಭಾಳ ಕಡಿಮೆ ಇರೋದ್ರಿಂದ. ಅದ್ರ ಜೊತೆಯಲ್ಲಿ ನಮ್ಮ ಏನು ಶಿಕ್ಷಕರದಾರ, ಪರ್ಮನೆಂಟ್ ಶಿಕ್ಷಕರು ಸಹಿತ ಕಡಿಮೆ ಅದಾರೆ. ಅವರು ಸಹಿತ ಯಾರು ಶಿಕ್ಷಕರದಾರ ಅವ್ರು ಬರಲಿಕ್ಕೂ ಸಹಿತ ಇವತ್ತು ಅವರಿಗೆ ಆಹ್ವಾನವನ್ನು ಸಹಿತ ಕೊಡಬೇಕಾಗಿದೆ. ಯಾಕಂದರೆ ಗ್ರಾಮೀಣ ಮಟ್ಟದಲ್ಲಿರುವಂಥ ಕಾಲೇಜುಗಳು ಅಭಿವೃದ್ಧಿ ಆಗಬೇಕಾಗಿದೆ. ಗ್ರಾಮೀಣ ಮಟ್ಟದ ಓದುವಂಥ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ಭಾಳ ಅನುಕೂಲ ಆಗುವಂಥದ್ದು. ಮತ್ತು ಒಳ್ಳೆಯ ಒಂದು ಗ್ರಾಮ ಪಂಚಾಯತಿಯಲ್ಲಿ ಈ ಜಾಗವನ್ನು ಕೊಟ್ಟಿದ್ದಾರೆ. ಸುಮಾರು 3.5 ಎಕರೆಕ್ಕಿಂತ ಹೆಚ್ಚು ಜಾಗವನ್ನು ಇವತ್ತು ದಾನಿಗಳು ಕೊಟ್ಟಿದ್ದಾರೆ, ಹಿರಿಯರು ಕೊಟ್ಟಿದ್ದಾರೆ. ಯಾಕಂದರೆ ಇವತ್ತಿನ ದಿನ ತಮಗೆಲ್ಲ ಗೊತ್ತಿದೆ, 1 ಎಕರೆ ಜಾಗ ತೆಗಿಬೇಕಂದ್ರೆ ಎಷ್ಟು ಕಷ್ಟ ಇದೆ. ಅದನ್ನು ಕಳಿಸಿದ ಮೇಲೆ ಅದು ಸರ್ಕಾರದಿಂದ ಖರೀದಿಯಾಗಿ ಬರ್ಬೇಕಂದ್ರೆ ಸುಮಾರು 5ರಿಂದ 10 ವರ್ಷ ಬೇಕಾಗ್ತದೆ. ಆದರೆ ದಾನ ಕೊಟ್ಟಿದ್ದಾರೆ, ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಸದುಪಯೋಗ ಪಡ್ಕೊಳ್ಳುವಂಥ ಕೆಲಸನೂ ಸಹಿತ ನಮ್ದಾಗಲಿ. ಹಾಗಾಗಿ ನಮ್ಮೆಲ್ಲ ದಾನಿಗಳಿಗೂ ಸಹಿತ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ನಮ್ಮೆಲ್ಲ ವಿದ್ಯಾರ್ಥಿಗಳು, ವಿಶೇಷವಾಗಿ ಗಂಡು ಮಕ್ಕಳು ಬೇರೆ ಕಡೆ ದೂರ ಎಷ್ಟೋ ಕಿಲೋಮೀಟ್ರ್ ಇದ್ದರೂ ಹೋಗ್ತಾರೆ. ಆದರೆ ಹೆಣ್ಮಕ್ಳಿಗೆ ದೂರ ಗದಗ ಮಠ ಹೋಗಿ, ಹಾವೇರಿ ಮಠ ಹೋಗಿ ಕಲಿಯುವಂಥ ಸಾಧ್ಯತೆಗಳು ಕಡಿಮೆ. 10th ಆದ ಕೂಡಲೇ ಅವರಿಗೆ ಕಾಲೇಜನ್ನು ಬಿಡಿಸ್ಬಿಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುವ ಒಂದು ನಿಟ್ಟಿನೊಳಗೆ ಇವತ್ತು ಹೆಬ್ಬಾಳದ ಸುತ್ತಮುತ್ತಲಿರುವಂಥ ಎಲ್ಲ ಹೈಸ್ಕೂಲಿಂದ ಇಲ್ಲೆಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ತಗೊಳ್ಳಿ, ಒಳ್ಳೆಯ ಒಂದು ವಿದ್ಯಾಭ್ಯಾಸನೂ ಸಹಿತ ನಮ್ಮ ಕಾಲೇಜಲ್ಲಿ ಕೊಡ್ತಾರೆ. ಯಾಕಂದರೆ ಬೇರೆ ದೂರ ಹೋಗಿ ಕಲಿಯೋದಕ್ಕಿಂತ ನಮ್ಮೂರಲ್ಲಿರುವಂಥ ವಿದ್ಯಾಸಂಸ್ಥೆನ ನಾವು ಯುಟಿಲೈಸ್ ಮಾಡ್ಕೊಳ್ಳೋಣ ಅಂಥೇಳಿ ನಮ್ಮೆಲ್ಲ ಗ್ರಾಮಸ್ಥರಿಗೆ ಒಂದು ಮನವರಿಕೆ ಮಾಡಿ, ನಿಮ್ಮೆಲ್ಲ ವಿದ್ಯಾರ್ಥಿಗಳನ್ನು ಇಲ್ಲೇ ಕಲಿಸಿ ನಿಮ್ಮೂರಿನ ಒಂದು ಕಾಲೇಜನ್ನು ಬೆಳೆಸುವ ನಿಟ್ಟಿನೊಳಗೆ ನೀವು ಸಹಿತ ಇದರಲ್ಲಿ ಪಾತ್ರಧಾರರಾಗಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಂಡು, ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೂ, ನಮ್ಮ ಈ ಕಾಲೇಜಿನ ಪ್ರಿನ್ಸಿಪಾಲ್ರಿಗೂ ಮತ್ತೆಲ್ಲ ಸಿಬ್ಬಂದಿ ವರ್ಗಕ್ಕೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳದವ್ರಿಗೆಲ್ಲರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಲಕ್ಷ್ಮೇಶ್ವರ ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ: 9380439687, 8050606167.